ಇನ್ನು ಮೀನರಾಶಿ. ಮೀನರಾಶಿಗೆ ಈಗಾಗಲೇ ಶನೈಶ್ಚರ ಬಂದುಬಿಟ್ಟಿದ್ದಾನೆ ನಿಮ್ಮ ರಾಶಿಗೆ. ಶನೈಶ್ಚರ ಎಂಥ ಫಲ ಕೊಡ್ತಾನಪ್ಪ ಅಂತಂದರೆ ನಿಜವಾಗಿಯೂ ಶಾಸ್ತ್ರದಲ್ಲಿ ಒಳ್ಳೆಯ ಫಲವನ್ನು ಹೇಳಿದೆ. ಜೀವಕ್ಷೇತ್ರಗತೆ ಅರ್ಕಜೇ ಪುರಮ ಪುರಬಲ ಗ್ರಾಮಾಗ್ರ ನೇತ ಅಂತ ಹೇಳಿದೆ. ಹೀಗಾಗಿ ಶನೈಶ್ಚರ ನಮ್ಮ ರಾಶಿಗೆ ಬಂದ್ಬಿಟ್ಟಿದ್ದಾನೆ ಅಂತ ನೀವು ಆತಂಕಕ್ಕೊಳಗಾದರೆ ಮೂರ್ಖರಾಗ್ತೀರ. ಹೀಗಾಗಿ ಯುಗಾದಿ ಫಲ ಅಂತಕ್ಕಂಥದ್ದು ನಿಮ್ಮ ಪಾಲಿಗೆ ಶುಭವನ್ನೇ ತಂದುಕೊಡುತ್ತೆ, ಗಾಬರಿ ಮಾಡ್ಕೋಬೇಡಿ. ಅಲ್ಲಿ ಅಧಿಕಾರ ಬಲವನ್ನು ಸೂಚಿಸ್ತಾ ಇದೆ. ಶನೈಶ್ಚರನಿಗೆ ಮೀನ ಮೀನರಾಶಿ ಅಂತಕ್ಕಂಥದ್ದು ಒಳ್ಳೆಯ ಮನೆ. ಹೀಗಾಗಿ ವಸ್ತುತಃ ಶನೈಶ್ಚರ ಹತ್ತತ್ತು ತಿಂಗಳು ಮೂವತ್ತು ತಿಂಗಳಿರ್ತಾನಲ್ವ, ಹೀಗಾಗಿ ಇಪ್ಪತ್ತು ತಿಂಗಳು ನಿಮಗೆ ತುಂಬ ಉತ್ಕೃಷ್ಟವಾದ ಫಲ ಇದೆ. ಕೊನೆಗೆ ಶನೈಶ್ಚರ ಹಾಗೂ ಚಂದ್ರ ಇವರಿಬ್ಬರು ವಿನಿರ್ಗಮಸ್ತವು ಅಂತ ಹೇಳಿದೆ ಶಾಸ್ತ್ರದಲ್ಲಿ. ಹೀಗಾಗಿ ಬಿಟ್ಟು ಹೋಗುವಾಗ ಸ್ವಲ್ಪ ತೊಂದರೆ ಮಾಡುವ ಸಾಧ್ಯತೆ ಇದೆ. ಹೀಗಾಗಿ ಇನ್ನು ಇಪ್ಪತ್ತು ತಿಂಗಳು ಗಾಬರಿ ಮಾಡ್ಕೋಬೇಡಿ. ನಿಮಗೆ ಅಧಿಕಾರ ಬಲ ಇದೆ, ಲಾಭ ಬರ್ತಕ್ಕಂತಹ ಸಾಧ್ಯತೆ ಇದೆ, ಹೆಚ್ಚಿನ ಇನ್ವೆಸ್ಟ್ಮೆಂಟ್ ಮಾಡ್ತಕ್ಕಂಥದ್ದು, ವಿದೇಶ ಸಂಪರ್ಕಗಳು ಏರ್ಪಾಡಾಗ್ತಕ್ಕಂಥದ್ದು, ಅವರಿಂದ ಲಾಭ ಬರ್ತಕ್ಕಂಥದ್ದು, ಇದನ್ನೆಲ್ಲ ಕಾಣ್ತೀರಾ. ಆದರೆ ಆರೋಗ್ಯ ಕಡೆಗೆ ರಾಹು ಇರೋ ಕಾರಣದಿಂದಾಗಿ ಆರೋಗ್ಯ ಸ್ವಲ್ಪ ಎಚ್ಚರವಾಗಿರಿ. ಕಣ್ಣಿನ ಬಾಧೆಗಳು ಸೂಚಿಸ್ತಾ ಇದೆ, ಶಿರೋಬಾಧೆ, ತಲೆಯ ಭಾಗದಲ್ಲಿ ಊರ್ಧ್ವಾಂಗ ರೋಗ, ಇದು ಸ್ವಲ್ಪ ತೊಂದರೆ ಒಳ ಒಳಗಾಗೋ ಸಾಧ್ಯತೆಯನ್ನು ಸೂಚಿಸ್ತಾ ಇದೆ. ಇದು ಪ್ರಧಾನವಾದ ಅಂಶ. ಇನ್ನು ಮೇ ನಂತರದಲ್ಲಿ ಗುರುವಿನ ಬದಲಾವಣೆ ಇದೆಯಲ್ಲ, ಚತುರ್ಥ ಸ್ಥಾನಕ್ಕೆ ಹೋಗ್ತಾನೆ. ಚತುರ್ಥ ಸ್ಥಾನದಲ್ಲಿ ಏನು ಮಾತೃ ಸೌಖ್ಯ ಅಂತ ಹೇಳುತ್ತೆ. ಹೀಗಾಗಿ ತಾಯಿಯ ಜೊತೆಗೆ ಏನಾದರೂ ಕ್ಲ್ಯಾಶಸ್ ಇದ್ದರೆ, ಈಗ ಅದು ಇದೆಯಪ್ಪ, ಸುಮಾರು ಜನ ಮನೆಗಳಲ್ಲಿ ಇದೇ ಸಮಸ್ಯೆ, ತಾಯಿ ಮಕ್ಕಳಿಗೆ ಆಗೋದಿಲ್ಲ, ಈ ಥರದೊಂದು ಸಾಮಾನ್ಯವಾಗಿ ಅಂಥದ್ದನ್ನು ಇದೆ ಈಗ ಕಾಣ್ತಾ ಇದ್ದೀವಲ್ಲ, ಹಾಗಾಗಿ ಇದೆ ಅಂತ ಹೇಳಬೇಕು. ಆದರೆ ಅದೆಲ್ಲ ಸರಿ ಹೋಗ್ಬಿಡುತ್ತೆ. ತಾಯಿ ಮಕ್ಕಳ ಬಾಂಧವ್ಯ ಸರಿ ಹೋಗುತ್ತೆ. ಗೃಹ ನಿವೇಶನ ಇತ್ಯಾದಿಗಳ ತಕರಾರುಗಳೇನಾದರೂ ಇದ್ದರೆ ಅವುಗಳ ನಿವಾರಣೆಯಾಗಿ ಒಂದು ಮನೆ ಕಟ್ತಕ್ಕಂತಹ ಸಾಧ್ಯತೆ, ಅವುಗಳ ಒಂದು ಶುಭ ಫಲ ಕಾಣಲಿಕ್ಕೆ ಖಂಡಿತ ಅವಕಾಶ ಇದೆ. ಗುರು ಕರ್ಮಸ್ಥಾನವನ್ನು ನೋಡ್ತಾನೆ, ಹೀಗಾಗಿ ನೇರ ದೃಷ್ಟಿಯಿಂದ, ಹೀಗಾಗಿ ವೃತ್ತಿಯಲ್ಲೂ ಕೂಡ ಹೊಸ ಒಂದು ಪ್ರಯತ್ನಗಳಿಗೆ ಸಾಧ್ಯತೆ ಇದೆ. ಅಥವಾ ಇರತಕ್ಕಂಥ ಕಡೆಯೇ ಗೌರವ ಪ್ರತಿಷ್ಠೆಗಳು ಬರ್ತಕ್ಕಂಥದ್ದು, ಬಡ್ತಿ ಸಿಗ್ತಕ್ಕಂಥದ್ದು, ಉದ್ಯೋಗಕ್ಕೆ ತೊಂದರೆ ಇಲ್ಲ. ಆ ರೀತಿಯಲ್ಲಿ ಗುರುವಿನ ದೃಷ್ಟಿ ನಿಮ್ಮನ್ನು ಕಾಪಾಡುತ್ತೆ, ಅದರಲ್ಲಿ ಯಾವುದೇ ಸಂಶಯ ಇಲ್ಲ. ಮತ್ತೆ ಗುರುವಿನ ಪ್ರಯಾಣ ಅಕ್ಟೋಬರಲ್ಲಿ ಆತ ಪಂಚಮಕ್ಕೆ ಹೋಗ್ತಾನೆ. ಯಥಾ ಪ್ರಕಾರ ನಿಮಗೂ ಅಷ್ಟೇ, ಅಲ್ಲಿ ಸುತಸ್ಥೆ ಧೀಮಾನ್ ಅಂತ ಹೇಳಿದೆಯಲ್ಲ, ಹೀಗಾಗಿ ಬುದ್ಧಿವಂತರಾಗ್ತೀರಾ, ಸಂಶೋಧನೆಗಳಲ್ಲಿ ಭಾಗಿಯಾಗ್ತೀರಾ, ಗೌರವ ಪ್ರತಿಷ್ಠೆಗಳು ಬರುತ್ತೆ. ಹೈಯರ್ ಸ್ಟಡೀಸ್ ಮಾಡೋರಿಗೆ ಒಂದು ಪಿ ಹೆಚ್ ಡಿ ವಿಶೇಷವಾದ ಮಾರ್ಗದರ್ಶನ ಸಿಗ್ತಕ್ಕಂಥದ್ದು, ಈ ಥರದ್ದೆಲ್ಲ ಸಾಧ್ಯತೆಯನ್ನು ಸೂಚಿಸ್ತಾ ಇದೆ. ಗುರುಬಲ ಬಂದುಬಿಡುತ್ತೆ. ಹೀಗಾಗಿ ಮನೆಯಲ್ಲಿ ಮಂಗಳ ಕಾರ್ಯಗಳು ನಿಸ್ಸಂಶಯವಾಗಿ ಏರ್ಪಾಡಾಗುತ್ತೆ. ಅಕ್ಟೋಬರ್ ನವೆಂಬರ್ ವೇಳೆಗೆ ಕಾರ್ತಿಕ್ ಮಾಸ, ಮಾರ್ಗಶಿರ ಕಾರ್ತಿಕಗಳಲ್ಲಿ ಉತ್ಕೃಷ್ಟವಾದ ಫಲ ಕಾಣಲಿಕ್ಕೆ ಅವಕಾಶ ಇದೆ ಮೀನರಾಶಿಯವರಿಗೆ. ಇಷ್ಟೆಲ್ಲ ಒಳ್ಳೆಯ ಫಲ ಇದೆಯಲ್ಲ, ಹಾಗಂತ ಸುಮ್ಮನೆ ಇರೋಕ್ಕಾಗಲ್ಲ. ವೇದ ರಾಹು, ಅದೇ ಮೇನಲ್ಲಿ ರಾಹುವಿನ ಸಂಚಾರ ವೇಗ ಬಂದಾಗ ಕಾಲಿನ ಬಾಧೆ ಉಂಟಾಗುತ್ತೆ, ಏನೋ ಒಂದು ರಾಡಿ ವ್ರಣ ಇವುಗಳು ನಿಮ್ಮನ್ನು ಪೀಡಿಸ್ತಕ್ಕಂತಹ ಸಾಧ್ಯತೆ. ಹೀಗಾಗಿ ಬಹಳ ಎಚ್ಚರಿಕೆ ಇರಬೇಕು. ಅಪವ್ಯಯ, ವ್ಯಯ ಉಂಟಾಗ್ತಕ್ಕಂಥದ್ದು, ಕೇತು ಷಷ್ಠಕ್ಕೆ ಬಂದಾಗ ಸಾಲ ಮಾಡಿಸ್ತಕ್ಕಂಥದ್ದು, ಧೈರ್ಯವೂ ಇದೆ ಸಾಲವೂ ಇದೆ, ಈ ಎರಡೂ ರೀತಿಯ ಬಾಧೆಗಳನ್ನು ಸೂಚಿಸುತ್ತೆ.
ಎಚ್ಚರಿಕೆಯೂ ಬೇಕು. ಹೀಗಾಗಿ ಗಾಬರಿ ಆಗೋ ಅವಶ್ಯಕತೆ ಇಲ್ಲ. ಯಾವ ಗ್ರಹದಿಂದ ಎಚ್ಚರಿಕೆ ತಗೋಬೇಕೋ ಆ ಗ್ರಹ ದೇವತೆಯ ಆರಾಧನೆ ಮಾಡಿದ್ರೆ ಸಾಕಾಗುತ್ತೆ. ನೀವು ಕೂಡ ಸುಬ್ರಹ್ಮಣ್ಯನ ಪ್ರಾರ್ಥನೆ, ಸುವ ಶಿವಕ್ಷೇತ್ರ ದರ್ಶನ ಇವುಗಳನ್ನು ಮಾಡೋದು ತುಂಬ ಒಳ್ಳೆಯದು. ಶನೈಶ್ಚರನ ಪ್ರಾರ್ಥನೆ ತಪ್ಪಿಸ್ಬೇಡಿ. ಪ್ರತಿ ಶನಿವಾರ ಶನಿವಾರ ಶನಿ ಮಂದಿರಕ್ಕೂ ಹೋಗಿ ಬನ್ನಿ. ಶನೈಶ್ಚರ ನಿಮ್ಮ ನಿಮ್ಮ ಪಾಲಿಗೆ ಕೆಟ್ಟವನಲ್ಲ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.